ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. ನಮ್ಮ ಮನೆ ಕಳ್ಳಿ ನೋಡಿ,
ನಿನ್ ಮುಂದೆನೆ ತಗೊಂತಿದ್ದೀನಿ, ಅದ್ರಲ್ಲೇನು ಕಳಿತದಲ್ಲಿ.
ಹಣ್ಣು ತಂದಿಟ್ಟಿರೋದು ಕಿತ್ಕೊಂಡು ತಿಂತವಳೆ. ಅವಳಿಗೆ ಏನಾದರೂ ಇದ್ಬಿಟ್ರೆ ಗೈಸ್ ಮನೇಲಿ ಏನಾದರೂ ಆಗಿರಲಿ ತಿನ್ನೋದು, ಒಟ್ಟಿನಲ್ಲಿ ತಿನ್ನೋದು ಏನಾದರೂ ಮನೇಲಿ ಇದ್ಬಿಟ್ರೆ ಅದು ಒಂದೆರಡು ದಿನಕ್ಕೆ ಇರ್ಲಿ ಅಂತ ತಂದಿದ್ರೆ ನಾನು ಅರ್ಧ ದಿನನೂ ಇರಲ್ಲ ಮನೇಲಿ.
ಅದು ಹಣ್ಣು ಹೆಲ್ತಿ. ನಾನು ಹೆಲ್ತಿ
ಅದಕ್ಕೆ ನಾನೇನು ತರಲ್ಲ. ಅಟ್ಲೀಸ್ಟ್ ಅವಳಿಗೆ ಬಾಕ್ಸಿಗೆ ಒಂದು ಸೈಡ್ ಹಾಕಿ ಕಳಿಸ್ಬೋದು ಅಂತ ತಂದಿಟ್ಟಿರ್ತೀನಿ. ಎಲ್ಲ ಸ್ಕೂಲ್ಗೆ ಹೋಗಕ್ಕೆ ಮುಂಚೆ ಮನೆಯಲ್ಲೇ ತಿಂದು ಖಾಲಿ ಮಾಡಿರ್ತಾಳೆ.
ಗೈಸ್, ನಾನು ಹೆಲ್ತಿ ತಿಂತಿದ್ದೀನಿ, ಹೆಲ್ತಿ ಆಗಿರೋದನ್ನ ತಿಂತೀನಿ.
ಸೊ ಹೆಲ್ತಿ ಆಗಿರೋದು ಎಲ್ಲಾನು ತಿಂತೀಯ, ಕಸ ಕಡ್ಡಿ ಎಲ್ಲ. ಸೊ ಇವತ್ತು ಒಂದು ರೆಸಿಪಿ ಮಾಡೋಣ ಅಂತ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ.
ತಿನ್ಬೇಕು
ಏನು ರೆಸಿಪಿ ಅದು, ಹೇಗೆ ಏನು ಅನ್ನೋದನ್ನ ತೋರಿಸ್ತೀನಿ. ಸೊ ಅದಕ್ಕೆ ಮುಂಚೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಆಗಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಾಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ.
ಮಾಡಿ. ನಮ್ಮಮ್ಮ ಯಾವ ಥರ ಹೇಳಿದ್ದು ಗೊತ್ತಾ ಗೈಸ್?
ಸೊ ಸ್ವೀಟ್ ಮಾಡೋಣ ಅಂತೇಳಿ ಯಾರೋ ಮಾಡಿದ್ನೇ ನೋಡ್ಕೊಂಡು ಮಾಡ್ತಾ ಇರೋದು ನಾನೇನು ಹೊಸ್ದಾಗಿ ಕಂಡಿಡ್ದಿಲ್ಲ. ಸೊ ಇದು ಬಂದು ಮಿಲ್ಕ್ ಪೌಡರ್, ಇದು ಮಿಲ್ಕ್ ಮಿಸ್ಟ್ದು ಪೌಡರ್ ತರಿಸಿದ್ದೀನಿ. 500 ಗ್ರಾಮ್ ಅಂದರೆ ಮಿಲ್ಕಿ, ಕರೆಕ್ಟ್, ಮಿಲ್ಕಿ ಮಿಸ್ಟ್ದು ಪೌಡರು 500 ಗ್ರಾಮ್ ಅಂದರೆ ಅರ್ಧ kg ತರಿಸಿದ್ದೀನಿ.
ಮಿಲ್ಕ್ ಮಿಸ್ಟ್ ಅಲ್ಲ, ಮಿಲ್ಕಿ ಮಿಸ್ಟ್.
ಇದರಲ್ಲಿ ಸ್ವೀಟ್ ಮಾಡೋಣ ಅಂತ ಈಗ ನೋಡೋಣ ಯಾವ ಥರ ಬರುತ್ತೆ ಸ್ವೀಟು, ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ.
ಒಂಚೂರು ಟೇಸ್ಟ್ ಕೊಡು, ಹೆಂಗಿದೆ ಅಂತ ನೋಡ್ತೀನಿ.
ಈ ಪಾತ್ರೆಯಲ್ಲಿ ಇಷ್ಟು ತಗೊಂಡಿದ್ದೀನಿ ಗೈಸ್. ಎಲ್ಲಾನು ನೋಡಬೇಕು ಟೇಸ್ಟ್, ಇವಳು ಎಲ್ಲ ತಿಂದ್ಬಿಡ್ಬೇಕು. ಏನು ಹಾಲು ಥರ
ಹಸಿದು ಗಮ್. ನಂಗೆ ಮೊದಲೇ ಹಾಲು ಕಂಡ್ರೆ ಆಗಲ್ಲ.
ಹಂಗೆ ಕುಡಿತೀಯ ಅಲ್ಲ ಹಾಲು.
ಅದು ಹಾರ್ಲಿಕ್ಸ್ ಅಂದರೆ ಈ ಹಸಿ ವೈಟ್ ಕಲರ್ದಂದ್ರೆ ಇಷ್ಟನೇ ಇಲ್ಲ ನಂಗೆ.
ಸೊ ಈ ಪಾತ್ರೆಯಲ್ಲಿ ನೋಡಿ ಇಷ್ಟಿದೆ, ಸರಿಯಾಗಿ ತೋರಿಸು. ಇಷ್ಟಿದೆ ಇದು ಪಾತ್ರೆ ಹೈಟು. ಸೊ ಇದರಲ್ಲಿ ಅರ್ಧ ತಗೊಂಡಿದ್ದೀನಿ, ಇದನ್ನ ಇದಕ್ಕೆ ಹಾಕೊಂತೀನಿ. ಒಂದು ಬಟ್ಲು ಫುಲ್ ನೀರು ತಗೋತೀನಿ ಇದರಲ್ಲಿ.
ನೀನು ಫುಲ್ ಮೇಲೆ ಎತ್ತಕ್ಕೆ ಹೋಗ್ಬೇಡ, ಆಗಲೇ ಹೆಂಗೆ ಇಟ್ಕೊಂಡಿದ್ದೋ ಹಂಗೆ ಇಟ್ಕೋ. ಆಗಲೇ ಎಷ್ಟೋ ಕರೆಕ್ಟಿಗಿತ್ತು ಆ ಪ್ಲೇಸ್ಗೆ.
ಸೊ ಇದಕ್ಕೆ ಒಂದು ಬಟ್ಲು ನೀರು ಹಾಕೊಂತ ಇದ್ದೀನಿ. ಇದನ್ನ ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೋಬೇಕು ಗೈಸ್.
ನಾನು ಮಿಕ್ಸ್ ಮಾಡ್ತೀನಿ, ನಾನು ಒಂಚೂರು ವ್ಲಾಗಲ್ಲಿ ಕಾಣಬೇಕು.
ಸ್ಪೂನಲ್ಲಿ
ಗೈಸ್, ಈಗ ನಾನು ಮಿಕ್ಸ್ ಮಾಡ್ತೀನಿ, ನಮ್ಮಮ್ಮ ವ್ಲಾಗ್.
ಇರಮ್ಮ ಒಂದು ನಿಮಿಷ, ತೋರ್ಸಿಲ್ಲಿ ತೋರ್ಸೆ. ಗೈಸ್, ಇದು ಗಂಟಾಗದೆ ಇರಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಅದು ನಾನೇ ಮಾಡ್ತಿದ್ದೆ.
ಆಮೇಲೆ ಲೋ ಫ್ಲೇಮಲ್ಲಿ ಇಟ್ಟು ಇದನ್ನ ಕಾಯಿಸ್ಕೋಬೇಕು.
ಕಾಯಿಸ್ಕೊ.
ಇದು ಗಂಟಾಗ್ದೇ ಇರಂಗೆ, ಅದು ಗಂಟಾಗದೆ ಇರಂಗೆ ಮಿಕ್ಸ್ ಮಾಡ್ಕೋಬೇಕು.
ಬೆಣ್ಣೆ ಬೆಣ್ಣೆ ಥರ ಕಾಣಿಸ್ತೈತೆ.
ಹಿಂಗೆ ಕಲಿಸ್ತಾ ಇದ್ರೆ ಮಿಕ್ಸ್ ಆಗುತ್ತೆ.
ನಾನು ಕಳಿಸ್ತೀನಿ ಕೊಡಂಗೆ, ನೀನು ಮಾಡೋ ವ್ಲಾಗ್.
ಇನ್ನೂ ಚೆನ್ನಾಗಿ ಮಿಕ್ಸ್ ಆಗಬೇಕು.
ಆಯಿತು ಕೊಡಮ್ಮ, ನಾನು ಮಾಡ್ತೀನಿ. ಎಲ್ಲ ನೀನೇ ಇದ್ರೆ ನಾನೇನು ಮಾಡಲಿ?
ನೀನು ಕ್ಯಾಮ್ರಾಮನ್ ಅಷ್ಟೆ.
ಹ್ಞೂ, ಅದಕ್ಕೆ ನೀನು ಹೇಳಿದ್ದು ನನಗೆ. ನನಗೆ ನನ್ನಲ್ಲಿ ಅರ್ಧ ಬರ್ಧ ನೀನೇ ಮಾಡು ಅಡುಗೆನ ಅಂತ ಹೇಳ್ಬಿಟ್ಟು ಕ್ಯಾಮ್ರಾಮನ್ ಅಷ್ಟೇ ಅಂತೆ. ಕೈದೆಲ್ಲ ಗೈಸ್ ನಾನು ಮಾಡಿ ನಾನೆಲ್ಲ.
ಈಗ ಮಿಕ್ಸ್ ಆಗಿದೆ, ಸ್ವಲ್ಪ ಒಂದು ಸಣ್ಣ ಸಣ್ಣ ಗಂಟಿದೆ. ಸೊ ಈಗ ಸ್ಟವ್ ಹಚ್ಚಿಟ್ಟಿದ್ದೀನಿ. ಲೋ ಫ್ಲೇಮಲ್ಲೇ ಇದು ಚೆನ್ನಾಗಿ ಮಳ್ಳೋವರೆಗೂ ಹಿಂಗೆ ಮಿಕ್ಸ್ ಮಾಡ್ಕೊತ ಇರಬೇಕು.
ಸಾಕು, ಆಫ್ ಮಾಡ.
ಇದು ಚೆನ್ನಾಗಿ ಕುದಿಯಕ್ಕೆ ಸ್ಟಾರ್ಟ್ ಆಗುತ್ತೆ. ಇದೆಲ್ಲ ಗಂಟೆಲ್ಲ ಬಿಟ್ಕೊಂಡು ಹಾಲು ಥರ ಕಾಣುತ್ತೆ ಕುದಿಯಕ್ಕೆ ಸ್ಟಾರ್ಟ್ ಆದಾಗ. ಆವಾಗ ಮುಂದಕ್ಕೆ ಹೇಗೆ ಮಾಡೋದು, ಏನು ಮಿಕ್ಸ್ ಮಾಡ್ತೀನಿ ಇದಕ್ಕೆ, ಏನು ಸ್ವೀಟ್ ಮಾಡ್ತಾ ಇದ್ದೀನಿ ಅನ್ನೋದು ಕೂಡ ನಿಮಗೆ ಗೊತ್ತಾಗುತ್ತೆ ನೋಡಿ.
ಅಮ್ಮ, ನೀನು ಅದನ್ನು ಹಾಲು ಪೌಡ್ರ್ ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಹಾಲು ಮಾಡೋದ್ರ ಬದಲು ಡೈರೆಕ್ಟ್ ಹಾಲನ್ನೇ ಇಡ್ಬೋದಾಗಿತ್ತು.
ಹಾಲಿಂದ ಮಾಡಿದ್ರೆ ಅಷ್ಟು ಚೆನ್ನಾಗಿ ಬರಲ್ಲ, ಹಾಲು ಪೌಡರಲ್ಲಿ ಮಾಡಿದ್ರೆ ಮಾತ್ರ ಈ ಸ್ವೀಟ್ ಚೆನ್ನಾಗಿ ಬರೋದು. ಅದಕ್ಕೆ
ಏನೋ ಗೈಸ್, ನಮ್ಮಮ್ಮ ಏನೋ ಮಾಡ್ತಾರೆ, ನಾವು ತಿಂತೀವಿ ಅಷ್ಟೇ.
ಗೈಸ್ ಈಗ ಇದು ಕಾದಿದೆ. ಸೊ ಈಗ ನಾನು ಇದಕ್ಕೆ ನಿಂಬೆಹಣ್ಣಿನ ರಸನ ಮಿಕ್ಸ್ ಮಾಡಿ, ಸೊ ಸ್ವಲ್ಪನೇ ಮಿಕ್ಸ್ ಮಾಡಿ ಲೋ ಫ್ಲೇಮಲ್ಲೇ ಇದು ಮಾಡ್ತಾ ಇರಬೇಕು, ಮಿಕ್ಸ್ ಮಾಡ್ತಾನೆ ಇರಬೇಕು. ಒಂದೇ ಸಲ ನೀವು ಇಷ್ಟು ನಿಂಬೆಹಣ್ಣಿನ ರಸನ ಹಾಕಬಾರ್ದು. ಸುಮ್ಮನೆ ನೋಡಿ ಒಂದೆರಡು ಡ್ರಾಪ್ ಹಾಕಿದ್ನ ಈಗ ಸ್ವಲ್ಪ ಹೊತ್ತು ಬಿಟ್ಟು
ಆಮೇಲೆ ಪನ್ನೀರ್ ಹಾಕ್ಬಿಟ್ರೆ ಅಷ್ಟೇ ಗಾಯ್ಸ್, ಆಮೇಲೆ ಕಷ್ಟ ಆಗುತ್ತೆ.
ಒಂದು ಸ್ವಲ್ಪ ಹೊತ್ತು ಹಾಗೆ ಮಿಕ್ಸ್ ಮಾಡಿ ಆಮೇಲೆ ಇನ್ನೊಂದು ಸ್ವಲ್ಪ ಹೊತ್ತಾದಮೇಲೆ ಹಾಕಬೇಕು. ಹಂಗೆ ಒಂದು 3 ಟೈಮ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಸೊ ಅದಾದಮೇಲೆ ಏನು ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಇದು ಒಂಥರ ಈ ಮೈಸೂರು ಪಾಕ್ ಥರ ಸ್ವೀಟ್ ಮಾಡ್ತಾ ಇರೋದು.
ಹಾಕ್ಬೇಡ ಆಮೇಲೆ.
ಸೊ ಮೈಸೂರು ಪಾಕ್ ಬರುತ್ತಲ್ಲ ಗೈಸ್, ಹಂಗೆ ಬರೋದು ನೋಡೋಕ್ಕೆ ಸ್ವೀಟು. ಸೊ ನೋಡೋಣ ಈಗ ಒಂದು ಸ್ವಲ್ಪನೇ ಹಿಂಗೆ ಮಿಕ್ಸ್ ಮಾಡ್ತಾ ಮಾಡ್ತಾ ಎಲ್ಲ ನಿಂಬೆಹಣ್ಣಿನ ರಸನ ಮಿಕ್ಸ್ ಮಾಡಿ ಯಾವ ಅದಕ್ಕೆ ಬರುತ್ತೆ ತೋರಿಸ್ತೀನಿ.
ಅದಾದಮೇಲೆ ಓಕೆ ಗಾಯ್ಸ್, ಅಲ್ಲಿವರೆಗೂ ವೈಟ್ ಅಂಡ್ ವಾಚ್, ಅಲ್ಲಿವರೆಗೂ ವೈಟ್ ಅಂಡ್ ವಾಚ್.
ಸೊ ಯಾಕೆ ಅಂದರೆ ನಾನು ನಿಂಬೆಹಣ್ಣಿನ ರಸ ಸ್ವಲ್ಪ ಹಾಕಿದ್ದೆ, ಹಂಗಾಗಿ ಒಡ್ಕೊತಾನೆ ಇರಲಿಲ್ಲ ಅದು. ಸೊ ಈಗ ಇನ್ನೊಂದು ನಿಂಬೆಹಣ್ಣಿನ ರಸ ಹಾಕ್ದೆ.
ಅದು.
ಸೊ ಈಗ ಮತ್ತೆ ಇನ್ನೊಂದು ನಿಂಬೆಹಣ್ಣಿನ ರಸ ಹಾಕ್ದೆ. ಅಂದರೆ ಚಿಕ್ಕ ಚಿಕ್ಕದು ಇದ್ದಿದ್ದು ನಮ್ಮ ಮನೇಲಿ. ಸೊ ಒಂದು ಸಾಕಾಗುತ್ತೆ ಅಂತ ಹಾಕಿದ್ದೆ, ಸಾಕಾಗಲಿಲ್ಲ. ಅದಕ್ಕೆ ಎರಡು ಚಿಕ್ಕ ಚಿಕ್ಕದು ನಿಂಬೆಹಣ್ಣನ್ನ ಹಾಕಿದ್ದೀನಿ. ಈಗ ಇದು ಫುಲ್ ರೆಡಿ ಆಗ್ತಿದೆ. ಇದು ಫುಲ್ ಡ್ರೈ ಆಗೋವರೆಗೂ ಹಿಂಗೆ ಮಿಕ್ಸ್ ಮಾಡಿಕೊಂಡು ಆಮೇಲೆ ಇದಕ್ಕೆ ಸಕ್ಕರೆ ಮಿಕ್ಸ್ ಮಾಡೋಣ.
ಅಲ್ಲಿವರೆಗೂ ವೇಟ್ ಅಂಡ್ ವಾಚ್.
ಗೈಸಿಗೆ ನೀರೆಲ್ಲ ಹೀರ್ಕೊಂಡಿದೆ, ಹೀರ್ಕೊಂಡಿದೆಯಲ್ವಾ? ಈಗ ಇದಕ್ಕೆ ಸಕ್ಕರೆ ಮಿಕ್ಸ್ ಮಾಡ್ಕೊಳ್ಳೋಣ. ಸಕ್ಕರೆ ಹಾಕೊಂಡ್ಮೇಲೆ ಮತ್ತೆ ನೀರು ಒಡ್ಕೊಳುತ್ತೆ. ಸೊ ಆದರೂ ಪರವಾಗಿಲ್ಲ, ಹಂಗೆ ಮಿಕ್ಸ್ ಮಾಡ್ತಾ ಇರೋಣ ಗಟ್ಟಿ ಆಗೋವರೆಗೂ. ಮತ್ತೆ ತೆಳ್ಳಗಾಗುತ್ತೆ ಅದು ಶುಗರ್ ಹಾಕೊಂಡ್ಮೇಲೆ. ಸೊ ಆದ್ರೂ ಮಿಕ್ಸ್ ಮಾಡ್ಕೊತಾ ಹೋಗೋಣ.
ಸಾಕಾ?
ಸಕ್ಕರೆ ಹಾಕಿದ್ಮೇಲೆ ಈ ಥರ ನೀರು ಬಿಡುತ್ತೆ. ನಾವು ಬಿಸಿ ಮಾಡಬೇಕಾದ್ರೆ ಆ ನೀರೆಲ್ಲ ಆವಿಯಾಗಿ ಗಟ್ಟಿ ಆಗೋವರೆಗೂ ಇದನ್ನ ಹಂಗೆ ಬಿಸಿ ಮಾಡ್ಕೋತಾ ಇರಬೇಕು. ಅದಾದಮೇಲೆ ಫುಲ್ ಗಟ್ಟಿ ಆಗುತ್ತೆ. ಗಟ್ಟಿ ಆದಮೇಲೆ ಯಾವ್ದಾದ್ರು ಒಂದು ಪಾತ್ರೆಗೆ ತುಪ್ಪನೋ ಎಣ್ಣೆನೋ ಸವರ್ಬಿಟ್ಟು ಅದಕ್ಕೆ ಹಾಕಿಟ್ಬಿಟ್ಟು ಸ್ವಲ್ಪ ಹೊತ್ತಾದಮೇಲೆ ಒಂದು ಪ್ಲೇಟಿಗೆ ಅದನ್ನ ಮಗ್ಚಾಕೊಂಡು ಈ ಥರ ಕಟ್ ಮಾಡಿ ಪೀಸ್ ಪೀಸ್ ಮಾಡಿ ಕಟ್ ಮಾಡಿ ತಿನ್ಬೋದು ಸ್ವೀಟ್ನ. ಇದು ಫುಲ್ ಈಗ ಗಟ್ಟಿ ಆಗಬೇಕು. ಪಾಕ ಫುಲ್ ಗಟ್ಟಿ ಆದಾಗ ಅದು ಅದ್ರ ಜೊತೆ ಅದು ಗಟ್ಟಿ ಆಗಿದೆ. ಈಗ ಇದು ಸ್ವೀಟು. ಈಗ ಅಲ್ಲಿ ಬಟ್ಲು ತೋರಿಸೋದು ಪ್ಲಾಸ್ಟಿಕ್, ಅದಕ್ಕೆ ಎಣ್ಣೆ ಸವರ್ಬಿಟ್ಟು ಇಟ್ಟಿದ್ದೀನಿ. ಈಗ ಅದಕ್ಕೆ ಇದನ್ನು ಫಿಲ್ ಮಾಡ್ತೀನಿ.
ಪನ್ನೀರ್ ಈ ರಸಗುಲ್ಲ ಒಂಥರ ಸ್ಮೆಲ್ ಬರ್ತಿದೆ. ಈ ಕಡೆ ಇಡು.
ಸೊ ಇದನ್ನ ಈಗ ನೀಟಾಗಿ ಇದು ಮಾಡಿ ಆರೋವರೆಗೂ ಬಿಡಬೇಕು ಗೈಸ್. ಈಗ ಇದು ಬಿಸಿ ಇದೆ, ಫುಲ್ಲು ತಣ್ಣಗಾಗೋವರೆಗೂ ಇಟ್ಬಿಟ್ಟು ಆಮೇಲೆ ಒಂದು ಪ್ಲೇಟ್ ಮೇಲೆ ಇದನ್ನು ಹಂಗೆ ಮಗ್ಚಾಕ್ಬಿಟ್ಟು ಕಟ್ ಮಾಡ್ಕೊಂಡು ತಿನ್ನೋದಷ್ಟೇ.
ದಬಾಕ್ಸ್ ಎರಡು ಲೇಯರ್ ಮಾಡಿ ಅದೇ.
ಅಕಸ್ಮಾತ್ ಏನಾದರೂ ಆರಿದ ಮೇಲೆ ಇದು ಗಟ್ಟಿಯಾಗಿ ಸಕ್ಕರೆ ಪಾಕ ಹಾಕಿರ್ತೀವಲ್ವಾ, ಸೊ ಗಟ್ಟಿಯಾಗಿ ಏನಾದ್ರು ನಿಮ್ಗೆ ಹಿಡ್ಕೊಂಡಿದೆ ಅಂದರೆ ಒಂದು ಕೆಳಗಡೆ ಬಿಸಿನೀರು ಕಾಯಿಸ್ಬಿಟ್ಟು ಒಂದು ತಟ್ಟೆಗೆ ಹಾಕ್ಬಿಟ್ಟು ಆ ತಟ್ಟೆಲಿ ಹಿಂಗೆ ಇಟ್ಬಿಟ್ಟು ಒಂದು 2 ನಿಮಿಷ ಆಮೇಲೆ ಬಗ್ಗಿಸ್ಕೋಬೋದು. ಅವಾಗ ತಳ ಎಲ್ಲ ಅದು ಜಿನ್ಗಿ ಸ್ವಲ್ಪ ಸಕ್ಕರೆ ಎಲ್ಲ ನೀರು ಥರ ಆಗಿರುತ್ತಲ್ಲ, ಅವಾಗ ಆರಾಮಾಗಿ ಬರುತ್ತೆ. ಸೊ ಇದು ಗೈಸ್ ನೋಡಿ ಈಗ ರೆಡಿಯಾಗಿದೆ. ಇದನ್ನ ಆರಕ್ಕೆ ಇಡ್ತೀನಿ, ಸ್ವಲ್ಪ ಹೊತ್ತು ಆರ್ಲಿ. ಇದು ಆರಿದ ಮೇಲೆ ಹೇಗೆ ಬರುತ್ತೆ ಅನ್ನೋದನ್ನ ತೋರಿಸ್ತೀನಿ. ಸೊ ಇದು ಸ್ವಲ್ಪ ಟೈಮ್ ಹಿಡಿಯುತ್ತೆ, ಯಾಕಂದ್ರೆ ಲೋ ಫ್ಲೇಮಲ್ಲೇ ನೀವು ಮಾಡಬೇಕಾಗಿರೋದ್ರಿಂದ ಸೊ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಪೇಷನ್ಸ್ ಇದ್ರೆ ಮಾಡ್ಕೋಬೋದು, ಇಲ್ಲ ಅಂದ್ರೆ ಟ್ರೈ ಮಾಡಬೇಡಿ. ಸೊ ನೋಡೋಣ, ಆಮೇಲೆ ತೋರಿಸ್ತೀನಿ ಹೇಗಿರುತ್ತೆ ಏನು ಅಂತ. ಹೆಂಗಿದೆ ಸ್ವೀಟು?
ಸಖತ್
ಏನು ಗೊತ್ತಾ ಗೈಸ್, ಇದು ಆರಕ್ಕಿಟ್ಟಿದ್ದೀನಿ, ಇನ್ನೂ ಬಿಸಿ ಇದೆ. ಆರಕ್ಕೆ ಮುಂಚೆನೇ ಅವಳಿಗೆ ಒಟ್ಟಿನಲ್ಲಿ ತಿಂದು ನೋಡ್ಬಿಡ್ಬೇಕು ಹೆಂಗಿದೆ ಅಂತ, ಅದಕ್ಕೆ ಕೊಟ್ಟಿದ್ದೀನಿ. ಸ್ವಲ್ಪ ತಿಂತವಳೆ, ಚೆನ್ನಾಗಿ ಬಂದಿದೆ. ಹಿಂಗೆ ಕಟ್ ಮಾಡಿದ್ದೀನಿ ಒಂದೊಂದು ಪೀಸೆ. ಅದು ಬೆಳಗ್ಗೆಗೆ ಆರಿದ ಮೇಲೆ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಬರುತ್ತೆ ನೋಡಿ. ನಿಮಗೂ ಬೇಕಿದ್ದರೆ ಟ್ರೈ ಮಾಡಿ, ಒಂದು ಸಲ ಮಾಡ್ಕೊಂಡು ತಿನ್ನಿ ಮನೇಲಿ, ಚೆನ್ನಾಗಿರುತ್ತೆ ಸ್ವೀಟು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಗೈಸ್. ಹೇಗಿದೆ?
ಸಕ್ಕತ್ತಾಗಿದೆ.
ಹ್ಞೂ.